ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಾಗಿನಿಂದ ಒಂದಲ್ಲ ಒಂದು ರೀತಿ ಸಾವು ನೋವುಗಳು ಸಂಭವಿಸುತ್ತಲೇ ಇದೆ. ಜೊತೆಗೆ ಸರ್ಕಾರಿ ಆಸ್ಪತ್ರೆಗಳಲ್ಲೇ ಕಾಂಗ್ರೆಸ್ ರೋಗಿಗಳ ಮರ್ಡರ್ ಮಾಡುತ್ತಿದೆ. ಇದೇ ಕಾಂಗ್ರೆಸ್ ಸರ್ಕಾರದ ಹೊಸ ಗ್ಯಾರಂಟಿ. ಕೈ ನಾಯಕರ ವಿರುದ್ಧ ಮಾತನಾಡಿದರೆ ಅವರಿಗೆ ಸಾವೇ ಗತಿ ಅಂತ ಇತ್ತೀಚಿನ ಪ್ರಕರಣಗಳು ಸಾರಿ ಹೇಳುತ್ತಿವೆ. ಕರ್ನಾಟಕವೆಂದರೆ ಸಂಪದ್ಭರಿತ ರಾಜ್ಯ, ರಕ್ಷಣೆ, ಕಾನೂನು ಸುವ್ಯವಸ್ಥೆಗೆ ಹೇಳಿ ಮಾಡಿಸಿದ ರಾಜ್ಯವಾಗಿತ್ತು. ಆದರೆ ಯಾವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತೋ ಆ ದಿನದಿಂದ ರಾಹುಕಾಲ ವಕ್ಕರಿಸಿದೆ. ಬೀದಿ ಬೀದಿಯಲ್ಲಿ ಕಲೆಕ್ಷನ್ ಮಾಡೋ ಸರ್ಕಾರಕ್ಕೆ ಏನು ಗೊತ್ತು ಜನಸಾಮಾನ್ಯರ ಗೋಳು. ಮಾತೆತ್ತಿದರೆ ಸಾಕು ಬೆಲೆ ಏರಿಕೆ ಮಾಡಿ ಜನರ ಬಾಯಿ ಮುಚ್ಚಿಸಲು ನೋಡುತ್ತೆ. ಕೆಲಸದ ಒತ್ತಡದಿಂದಾಗಿ ಮೆಕ್ಯಾನಿಕಲ್ ಸಿಬ್ಬಂದಿ ಬಸ್ನಲ್ಲೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರೋದು ಇನ್ನೂ ನಮ್ಮ ಕಣ್ಣು ಮುಂದೆಯೇ ಇದೆ. ಹೇಗಿದ್ದರೂ ಎಚ್ಚೆತ್ತುಕೊಳ್ಳದ ಕಾಂಗ್ರೆಸ್ ಸರ್ಕಾರ ಬೆಮೆಲ್ ಅಧಿಕಾರಿ, ಗುತ್ತಿಗೆದಾರ, ವಾಲ್ಮೀಕಿ ನಿಗಮದ ಚಂದ್ರಶೇಖರ್, ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಆತ್ಮಹತ್ಯೆಗೆ ನೇರ ಹೊಣೆಯಾಗಿದೆ. ಅಧಿಕಾರಿಗಳಿಂದ ಹಿಡಿದು ಸಾಮಾನ್ಯ ಕಾರ್ಯಕರ್ತರವರೆಗೂ ಕಾಂಗ್ರೆಸ್ ಸರ್ಕಾರ ಜೀವದ ಜೊತೆ ಚೆಲ್ಲಾಟವಾಡುತ್ತಿದೆ. ಆದರೂ ಕೈ ನಾಯಕರು ರಕ್ಷಣೆಗೆ ಸದಾ ಸಿದ್ಧವೆಂಬಂತೆ ಕೇಸ್ಗಳನ್ನ ಮುಚ್ಚಿ ಹಾಕಲು ಹೆಣಗಾಡುತ್ತಿದ್ದಾರೆ. ಜನಸಾಮಾನ್ಯರು ಛೀತು ಎಂದು ಉಗಿದರೂ ಕಾಂಗ್ರೆಸ್ನ ನಾಯಕರು ಮಾತ್ರ ಕಲೆಕ್ಷನ್, ಕಮಿಷನ್, ಕರಪ್ಷನ್ ಅಲ್ಲಿ ಮುಳುಗಿ ಹೋಗಿದ್ದಾರೆ. ಯಾವ ರೀತಿ ಜನರ ಬಳಿ ದುಡ್ಡು ವಸೂಲಿ ಮಾಡಿ ಜನರಿಗೆ ಆತ್ಮಹತ್ಯೆಯ ಭಾಗ್ಯ ನೀಡಬೇಕು ಎಂಬುದೇ ಕಾಂಗ್ರೆಸ್ ಸರ್ಕಾರದ ಮುಂದಿರುವ ಗುರಿ. ರಾಜ್ಯದಲ್ಲಿ ಇಷ್ಟೆಲ್ಲ ಅನಾಚಾರಗಳು ನಡೆದರೂ ಆಕಸ್ಮಿಕ ಗೃಹ ಮಂತ್ರಿ ಮಾತ್ರ ಕಣ್ಣು ಮುಚ್ಚಿ ಕೂತಿದ್ದಾರೆ. ರಾಜ್ಯದಲ್ಲಿ ಏನೇ ಅವ್ಯವಸ್ಥೆ ನಡೆದರೂ ಗೃಹ ಸಚಿವರ ಮಾತುಗಳು ಅದ್ಭುತ, ಗೊತ್ತಿಲ್ಲ, ಮಕ್ಕಳಾಟ, ಅಮಾಯಕರು, ಆಕಸ್ಮಿಕ ಘಟನೆ ಎಂಬ ಬೇಜವಾಬ್ದಾರಿ ಹೇಳಿಕೆಗಳೇ ಬರುತ್ತವೆ. ಇವರು ರಾಜ್ಯದ ರಕ್ಷಣೆಗಾಗಿ ಗೃಹ ಸಚಿವರಾಗಿದ್ದಾರೋ ಅಥವಾ ತಮ್ಮ ರಕ್ಷಣೆಗಾಗಿ ಗೃಹ ಸಚಿವರಾಗಿದ್ದಾರೋ ಎಂದು ಜನರು ಶಪಿಸುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಜನರು ಜೀತದಾಳು ಆಗಿರ್ಬೇಕು. ಅಷ್ಟೇ ಅಲ್ಲದೆ ಅವರು ಕೊಲೆ ಬೆದರಿಕೆಗೂ ಸಿದ್ಧರಾಗಿರ್ಬೇಕು. ಸಿಎಂ, ಡಿಸಿಎಂ, ಇತರ ನಾಯಕರು ಸಹ ಒಂದು ಜೀವ ಹೋಗುತ್ತದೆ ಎಂಬ ಮರುಕ ವ್ಯಕ್ತಪಡಿಸದೆ ಮುಸಲ್ಮಾನರಿಗೆ ಯಾವ ರೀತಿ ನೆರವಾಗಬೇಕು, ಅವರಿಗೆ ಎಷ್ಟು ಅನುದಾನ ನೀಡಬೇಕು, ಸಂವಿಧಾನ ಹೇಗೆ ಬದಲಾಯಿಸಬೇಕು ಎನ್ನುವುದರ ಹಿಂದೆ ಬಿದ್ದಿದ್ದಾರೆ. ವೋಟ್ ಬ್ಯಾಂಕಿಗಾಗಿ ಸಾಮಾನ್ಯ ಜನರ ಜೀವಕ್ಕೆ ಆಪತ್ತು ತರುತ್ತಿರುವ ಕಾಂಗ್ರೆಸ್ಸಿಗೆ ಮುಂದಿನ ಚುನಾವಣೆಯಲ್ಲಿ ತಕ್ಕ ಶಾಸ್ತಿ ಗ್ಯಾರಂಟಿ. ನೆನಪಿಟ್ಟುಕೊಳ್ಳಿ ಕಾಂಗ್ರೆಸ್ ನಾಯಕರೇ, ನಿಮ್ಮ ಸೀಟು ಶಾಶ್ವತವಲ್ಲ. ಜನರೇ ನಿಮ್ಮನ್ನ ಅಧಿಕಾರದಿಂದ ಕಿತ್ತೆಸೆದು ನಿಮ್ಮನ್ನು ಬೀದಿ ಪಾಲು ಮಾಡುವ ದಿನ ತುಂಬಾ ಹತ್ತಿರದಲ್ಲಿದೆ.